ಆ ಏರಿಯಾದಲ್ಲಿ ಎಲ್ಲ electrical lines underground electric lines ಆಗಿದೆ. ಓನ್ಲಿ ಫಾರ್ ಸ್ಟ್ರೀಟ್ ಲೈಟ್ಗೋಸ್ಕರ ಸಿಂಗಲ್ ಲೈನ್ಸ್ ಮಾತ್ರ ಅಂಡರ್ಗ್ರೌಂಡ್ ಆಗದೆ ಇರುವಂಥದ್ದು ಇದೆ. ಸೊ ಈ HT line ಅಂತ ಏನು ಮೆಸ್ಕಾಮಲ್ಲಿ ಇರ್ತದೆ, ಅದಕ್ಕೆಲ್ಲ ಕೂಡ ಅದು ಒಂದು ಕಟ್ ಆದರೆ ಅದು ಟ್ರಿಪ್ ಆಗುತ್ತೆ. ಸೊ ಅವಾಗ ಅದರಲ್ಲಿ ಅದು ಲೈವ್ ವೈರ್ ಆಗಿ ಇರುವುದಿಲ್ಲ, ಅದರಿಂದ ಅದಕ್ಕೆ ಪ್ರಾಣಹಾನಿ ಅಪಾಯಕಾರಿ ಇರುವುದಿಲ್ಲ. ಈ ಸಿಟಿಯಲ್ಲಿ ಸ್ಟ್ರೀಟ್ ಲೈಟ್ಗೋಸ್ಕರ ಕೊಟ್ಟಿರುವಂಥ ಲೈನ್ಸಲ್ಲಿ ಈ ಒಂದು ಲೈವ್ ವೈರ್ ಆಗಿರುವಂಥ ಸಾಧ್ಯತೆಗೆ ನಾವು unfortunately we lost two souls to. So ಅದಕ್ಕೆ ನಾವು ಈಗ ಕೂಡಲೇ ಎಲ್ಲ ಸ್ಟ್ರೀಟ್ ಲೈಟ್ಸಲ್ಲೂ ಅದಕ್ಕಾಗುವಂಥ ಖರ್ಚನ್ನು ಯಾರು ಮಾಡುವಂಥ ಆಮೇಲೆ ನೋಡೋಣ. ಇಮಿಡಿಯೇಟ್ಲಿ ಅದಕ್ಕೆ ಟ್ರಿಪ್ಪಿಂಗ್ ಸಿಸ್ಟಮನ್ನು ಮಾಡಲಿಕ್ಕೆ ಕಟ್ಟುನಿಟ್ಟಿನ ಸೂಚನೆಯನ್ನು ನಾವು ಮೆಸ್ಕಾಮ್ಗೆ ಕೊಟ್ಟಿದ್ದೇವೆ. ಇಡೀ ಎಲ್ಲ ಈ ಥರ ಯಾವುದು ಲೈವ್ ವೈರ್ ಆಗಿ ಇರ್ಬೋದು, ಅದಕ್ಕೆ ಏನು ಮೀಟ್ರ್ ಜೊತೆ ಟ್ರಿಪ್ಪಿಂಗ್ ಏನು ಸಿಸ್ಟಮ್ ಮಾಡ್ಬೋದು, ಬ್ರೇಕರ್ಸ್ ಏನು ಮಾಡ್ಬೋದು, ಅದನ್ನು ಕೂಡಲೇ ಜಾರಿಗೆ ಮಾಡಬೇಕು ಅಂತ ನಾವು ಅವರಿಗೆ ಸೂಚನೆಯನ್ನು, ಆದೇಶವನ್ನು ಕೊಟ್ಟಿದ್ದೇವೆ. ಅದನ್ನು ಅವರು ಪಾಲಿಸಲಿಕ್ಕೆ 2 ದಿವಸದಲ್ಲಿ ಅದನ್ನು ಮಾಡಬೇಕು ಅನ್ನುವಂಥದ್ದು ಆದೇಶವನ್ನು ಕೂಡ ಕೊಟ್ಟಿದ್ದೇವೆ. ಸ್ವಲ್ಪ ಸಮಯ ತಗೋಬೋದು, ಬಟ್ ಆದರೂ ಅದನ್ನು ಇಮಿಡಿಯೇಟ್ಲಿ ಮಾಡಬೇಕು ಅಂತ ಹೇಳಿದ್ದೇವೆ. ಅದೇ ರೀತಿ ಇವತ್ತು ಮತ್ತು ನಾಳೆ ಈ ಎಲ್ಲ ಇಲಾಖೆಗಳ ತಂಡನೂ ಸಹ ಫೀಲ್ಡಲ್ಲಿ ಇರ್ತಾರೆ. ಈ ಒಂದು ಸ್ಟಡಿಯನ್ನು ಮಾಡಿಬಿಟ್ಟು ಆಯಾ ಒಂದು ಗ್ರಾಮ ಪಂಚಾಯತು ಮತ್ತು ಅರ್ಬನ್ ಲೋಕಲ್ ಬಾಡಿನ ಅದನ್ನು ಮಂಡಿಸಿ ಅವರ ಜೊತೆ ಚರ್ಚೆ ಮಾಡಿ ಇಂಥದ್ದು ಯಾವುದು ತಡೆಯಬಲ್ಲದು, ನಮ್ಮ ಕೈಯಿಂದ ತಡೆಯಬಲ್ಲದು ಎಲ್ಲವನ್ನು ತಡಿಬೇಕಾಗಿರುವಂಥ ಒಂದು ಕ್ರಮವನ್ನು ಜಿಲ್ಲಾಡಳಿತ ಮಾಡ್ತಾ ಇದೆ. ಎಲ್ಲ ಇಲಾಖೆಯ ಒಂದು ಒಟ್ಟುಗೂಡಿ ಇದನ್ನು ಮಾಡ್ತಾ ಇದ್ದೀವಿ. ಬಟ್ ಪ್ರಕೃತಿ ಅನ್ನುವಂಥದ್ದು ನಮ್ಮ ಕೈ ಮೀರಿರುವಂಥ ವಿಚಾರ. ಆದರೆ ನಮ್ಮಲ್ಲಿ ತಡೆಯಬಲ್ಲದು, ನಮಗೆ ಒಂದು ಸಮಾಧಾನ ಇರಬೇಕು, ನಮ್ಮಲ್ಲಿ ಆಗಬಲ್ಲದೆಲ್ಲನ ನಾವು ಮಾಡಿದ್ದೇವೆ ಅನ್ನುವಂಥ ಒಂದು ಸಮಾಧಾನ ಇರಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾವು ಇಂದು ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದೇವೆ. ಈ ಎಂಟೈರ್ ಆಕ್ಟಿವಿಟಿಯನ್ನು ಸ್ಮಾರ್ಟ್ ಸಿಟಿ ವತಿಯಿಂದ ನಾವು ಒಂದು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಂತ ಪ್ರತ್ಯೇಕವಾದ ಪೋರ್ಟಲನ್ನು ಡೆವಲಪ್ ಮಾಡಿರುವಂಥದ್ದು. ಅದರಲ್ಲಿ ಈ ಡಿಸೆಂಟ್ರಲೈಸ್ಡ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಇದ್ರ ಕೆಳಗಡೆ ಪ್ರತಿಯೊಂದು ಇದನ್ನು ನಾವು ಟ್ರ್ಯಾಕ್ ಮಾಡ್ತಾ ಇರುವಂಥದ್ದು. ಈಗ ಇರುವಂಥ 9 + 10, ಒಂದು 10 ಕಂಟ್ರೋಲ್ ರೂಮ್ಸಲ್ಲಿ ಬರುವಂಥ ಎಲ್ಲ ಕರೆಗಳು ಮತ್ತು WhatsApp ಇದುಗಳನ್ನು ಇದು ಮುಖಾಂತರ ನೇರವಾಗಿ ಆ ಇನ್ಸಿಡೆಂಟ್ ಕಮಾಂಡರ್ಸ್ಗೆ ಅಸೈನ್ ಮಾಡ್ತಾ ಇದ್ದೀವಿ. ಅವರು ಯಾವ ಟೈಮಲ್ಲಿ ಅಲ್ಲಿ ಹೋಗ್ಬಿಟ್ಟು ಅದನ್ನು ರೆಸ್ಪಾಂಡ್ ಮಾಡ್ತಾ ಇದ್ದಾರೆ, ಅದನ್ನು ಫೋಟೋ ಸಮೇತ ಲೊಕೇಶನ್ ಸಮೇತ ಅದನ್ನು ವಾಪಸ್ ಹಾಕುವಂಥದ್ದು. ಇದು ಕ್ರಮೇಣವಾಗಿ ನಾವು ಈಗ ಒಂದು ವಾರದಿಂದ ಇದನ್ನು ಫಾಲೋ ಅಪ್ ಮಾಡ್ತಾ ಇದ್ದೀವಿ.